ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ವಾಟ್ಸಾಪ್ ಸೇರಿದಂತೆ ಅನೇಕ ಜಾಲತಾಣಗಳಲ್ಲಿ ದೃಶ್ಯಗಳನ್ನು ಎಡಿಟ್ ಮಾಡಿ ಸುಳ್ಳು ಸುದ್ದಿ ಹರಡುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ಸಾಗರ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯಕ್ ತಿಳಿಸಿದರು.
ಇತ್ತೀಚೆಗೆ ತಾವು ನೋಡ್ತಾ ಇದ್ದೀವಿ, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಪಹಲ್ಗಾಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಕಡೆನೂ ನಡೀತಾ ಇದೆ, ಪಾಕಿಸ್ತಾನದಲ್ಲೂ ಮಾಡ್ತಾ ಇರಬಹುದು. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದನ್ನ ಎಡಿಟ್ ಮಾಡಿ ಸುಳ್ಳು ಸಂದೇಶಗಳನ್ನು ಹರಡ್ತಾ ಇದ್ದಾರೆ. ಮೊನ್ನೆ ಸಾಗರದಲ್ಲಿಯೂ ಸಹ ಯಾವುದೋ ಒಂದು ಸಣ್ಣ ಘಟನೆಗೆ ಸಂಬಂಧಪಟ್ಟಂತೆ ಅದೇನು ದೊಡ್ಡದಾದ ಘಟನೆ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ದಾರೆ. ಯಾವುದೇ ಸೋಷಿಯಲ್ ಮೀಡಿಯಾವನ್ನ ಹ್ಯಾಂಡಲ್ ಮಾಡ್ತಾ ಇರುವವರು, ಗ್ರೂಪ್ ಅಡ್ಮಿನ್ ಇರ್ಬೋದು ವಾಟ್ಸಪ್ದಲ್ಲಿ, ಈ ರೀತಿ ಸುಳ್ಳು ಸಂದೇಶಗಳನ್ನು ಹರಡಿ, ಆ ಸುಳ್ಳು ಸಂದೇಶದಿಂದ ಯಾವುದೇ ರೀತಿಯಾದಂತ ಅಪರಾಧ ಆಯಿತು ಅಥವಾ ಯಾರಾದರೂ ದುಷ್ಪ್ರೇರಣೆಗೆ ಒಳಗಾಗಿ ಏನಾದರೂ ಅಪರಾಧ ಆಯ್ತು ಅಂತ ಹೇಳಿದ್ರೆ, ನಾವು ಸಹ ನಿರ್ದಾಕ್ಷಿಣ್ಯವಾಗಿ ಆ ಸೋಷಿಯಲ್ ಮೀಡಿಯಾದ ಅಡ್ಮಿನ್ ಅನ್ನು ಸಹ ಇದು ಫಿಕ್ಸ್ ಮಾಡ್ತೀವಿ. ಕಳಿಸೋರೊಬ್ಬರೇ ಅಲ್ಲ. ಇಲ್ಲ ಅಂದ್ರೆ ಸೋಷಿಯಲ್ ಮೀಡಿಯಾ ಅಡ್ಮಿನ್ ಅವರು ನೋಡಬೇಕು, ಯಾವ ಮಾಹಿತಿಗಳು ಬರ್ತಾ ಇದೆ, ಅದು ನಿಜಾನ ಸುಳ್ಳು, ಅದನ್ನ ಪರಿಶೀಲನೆ ಮಾಡ್ಕೊಳ್ಬೇಕು. ಈಗ ಉದಾಹರಣೆಗೆ ನಮ್ಮ ಪತ್ರಿಕಾ ಮಾಧ್ಯಮದವರು ಸಾಮಾನ್ಯವಾಗಿ ಯಾವುದೇ ಒಂದು ಮಾಹಿತಿ ಬಂದಾಗ ನಮಗೆ ಕೇಳ್ತಾರೆ, ಇದು ನಿಜಾನ ಸುಳ್ಳು ಅಂತೇಳಿ. ನಾವು ಹೇಳಿದ ನಂತರದಲ್ಲಿ ಅವರು ಅದನ್ನ ಪಬ್ಲಿಷ್ ಮಾಡ್ತಾರೆ. ಬಟ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸಿಗೆ ಕನ್ಫರ್ಮೇಶನ್ ಮಾಡದೇನೆ ಅವರಷ್ಟೇ ಅವರು ಸ್ಪ್ರೆಡ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಒಂದು ದ್ವೇಷದ ಭಾವನೆ ಅಥವಾ ಜನರಿಗೆ ಸಂಶಯ ಹುಟ್ಟಿಸುವಂತಾಗ್ತಾ ಇದೆ. ಈ ಕುರಿತಾಗಿ ನಾವು ಈಗಾಗಲೇ ಸೋಷಿಯಲ್ ಮೀಡಿಯಾ ಮಾನಿಟರ್ ಮಾಡ್ತಾ ಕಳೆದ ಒಂದು ತಿಂಗಳಿನಲ್ಲಿ ನಮ್ಮ ಮೇನ್ ದೇಶದ ನಾಯಕರು ಅಥವಾ ರಾಜ್ಯದ ನಾಯಕರ ಬಗ್ಗೆ ಏನಾದ್ರು ಮಾತಾಡಿದವ್ರ ಬಗ್ಗೆ ಈಗಾಗಲೇ ಪ್ರಕರಣ ದಾಖಲಿಸಿದ್ದೀವಿ. ಇನ್ನು ಮುಂದೆ ಕಡ್ಡಾಯವಾಗಿ ನಾವು ಪ್ರಕರಣವನ್ನ ದಾಖಲಿಸ್ತೀವಿ ಅಂತ ಹೇಳ್ತಾ ಇದ್ವಿ. ಮುಖ್ಯವಾಗಿ ಪೇರೆಂಟ್ಸ್ ಸುಮಾರು ತಮ್ಮ ಮಕ್ಕಳು 18, 20, 25 ವರ್ಷದ ಒಳಗಿನ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಏನನ್ನ ಶೇರ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ದಯವಿಟ್ಟು ವಾಚ್ ಮಾಡಿ. ಒಮ್ಮೆ ಕೇಸ್ ಆಯ್ತು ಅಂತ ಹೇಳಿದ್ರೆ ನಾಳೆ ಅವ್ರದ್ದು ಪಾಸ್ಪೋರ್ಟ್ ಇಂದ ಹಿಡಿದು ಪ್ರತಿಯೊಂದವರ ಇದಕ್ಕೂ ಪ್ರಾಬ್ಲಮ್ ಆಗ್ತದೆ. ಕ್ರಿಮಿನಲ್ ರೆಕಾರ್ಡ್ಸು ಯಾವುದೇ ರೀತಿಯಿಂದ ಒಳ್ಳೇದಲ್ಲ ಅನ್ನೋದನ್ನ ನಾನು ಸಾಗರದ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.